ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿ ಮುಲ್ಬಾಗಲ್ ತಾಲೂಕಿನ ಈ ಒಂದು ಗಡಿನಾಡು ಪ್ರದೇಶದಲ್ಲಿ ಆಯ್ಕೆಯಾಗಿರುವಂಥ ವಿಷಯ ಎಲ್ಲರಿಗೂ ಗೊತ್ತಿರೋದೆ. ಆದರೆ ನಮ್ಮ ಕರ್ನಾಟಕದ ಯಾವುದೇ ಮೂಲೆಯಲ್ಲಾಗಿರ್ಬೋದು, ಕರ್ನಾಟಕದ ರಕ್ಷಣಾ ವೇದಿಕೆಯ ಒಂದು ಅಧ್ಯಕ್ಷರಾಗಿ ಎಲ್ಲಿ ಎಲ್ಲಿ ಬೇಕಾದರೂ ನಿಭಾಯಿಸ್ಬೋದು. ಆದರೆ ಇಲ್ಲಿ ನಮ್ಮ ಮುಲ್ಬಾಗಲ್ ತಾಲೂಕಿನ ಗಡಿ ಭಾಗದಲ್ಲಿ ತುಂಬಾನೇ ಅವರಿಗೆ ಒಂದು ಚಾಲೆಂಜ್ ಆಗಿರುವಂಥ ಒಂದು ಕರ್ತವ್ಯ ಇದು. ಏಕೆ ಅಂತಂದ್ರೆ ಇದು ಗಡಿಭಾಗಿ ಆ, ಗಡಿನಾಡು ಪ್ರದೇಶ ಅಂತೇಳಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಇದು ಆಂಧ್ರ ಪ್ರದೇಶಕ್ಕೆ ಅಂಟ್ಕೊಂಡಿರುವಂಥ ಒಂದು ತಾಲೂಕು. ಇಲ್ಲಿ ಒಂದು ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತಂದ್ರೆ ಅವ್ರಿಗೆ ಹುಸೇನ್ ಅವ್ರ ಹುಸೇನ್ ಅವ್ರಿಗಾಗಿರ್ಬೋದು, ಅವರ ಒಂದು ಟೀಮ್ಗಾಗಿರ್ಬೋದು, ಇದು ಸವಾಲಿನ ಪ್ರಶ್ನೆ. ಇವತ್ತಿನ ದಿನ ನಾವೆಲ್ಲನೂ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡು ಒಂದು ಕನ್ನಡದ ಒಂದು ಅಕ್ಷರದಲ್ಲಿ ನಾವು ಒಂದು ಭಾಷಣ ಭಾಷಣ ನಾವು ಮಾಡ್ತೀವಿ ಅಂತಂದ್ರೆ, ಒಂದು ತಾಲೂಕು ಕಚೇರಿಯಲ್ಲಿ ಆಗಿರ್ಬೋದು, ಒಂದು ಪ- ಒಂದು ಪಂಚಾಯತಿಯಲ್ಲಿ ಆಗಿರ್ಬೋದು, ಅದ್ರ ಬಗ್ಗೆ ನಾವೊಂದು ಲೆಟ್ರೇಟ್ ನಾವು ಕೊಡ್ತೀವಿ ಅಂತಂದ್ರೆ ಆ ಒಂದು ಅಕ್ಷರಗಳನ್ನ ಉಳಿಸುವಂತ ಕೆಲಸ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ನಮ್ಮ ಹುಸೇನ್ ಅವರು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಗಳನ್ನ ಅತಿ ಹೆಚ್ಚಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಇದೇ ತರನೇ ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ಕನ್ನಡವನ್ನು ಅತಿ ಹೆಚ್ಚಿಗೆ ಬೆಳೆಸುವಂತ ಕೆಲಸ ಮಾಡಬೇಕು. ಅವರ ಜೊತೆಗೆ ನಾವು ಪಕ್ಷಾತೀತವಾಗಿ ಅವ್ರ ಜೊತೆಗೆ ನಾವು ಇರ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮತ್ತೊಂದು ಸಾರಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಶುಭಾಶಯಗಳನ್ನು ನಾನು ಕೋರ್ತಾ, ಜೈ ಭುವನೇಶ್ವರಿ.